ಸ್ನೇಹಿತರೆ, ಎಲ್ಲ ನನ್ನ ಮಿತ್ರರಿಗೆ, ಇದುವರೆಗೂ ನನ್ನ ಜೊತೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರಿಗೆ, ಸ್ನೇಹಿತರಿಗೆ, ಎಲ್ಲ ಜವಾಬ್ದಾರಿಗಳು ತಗೊಂಡಿರ್ತಕ್ಕಂಥ ಎಲ್ಲರಿಗೂ ನಾನು ಹಾಗೂ ಪ್ರತ ಪತ್ರಕರ್ತರ ಸಮ್ಮುಖದಲ್ಲಿ ನಾನು ತಿಳಿಪಡಿಸೋದೇನೆಂದರೆ, ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಈ ಜವಾಬ್ದಾರಿಯನ್ನು ಬಿಟ್ಕೊಡ್ತಾ ಇದ್ದೀನಿ, ರಾಜೀನಾಮೆ ಕೊಡ್ತಾಯಿದ್ದೀನಿ. ನಾನು ಸುಮಾರು ನಲವತ್ತೈದು ವರ್ಷಗಳಿಂದ, ಅಂದರೆ ನನಗೆ ಬುದ್ಧಿ ಬಂದಾಗಲಿಂದ ಆಲ್ಮೋಸ್ಟು ಈ ಪಕ್ಷದ ಹಿಂದೂ ಪರ ಚಿಂತನೆಗೋಸ್ಕರ ಈ ಪಕ್ಷಕ್ಕೆ ಸೇರಿ ನಾನು ದುಡಿದಿದ್ದೀನಿ. ನನ್ನ ಶಕ್ತಿ ಮೀರಿ ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಕೆಲಸಗಳಲ್ಲೂ ವೈಯಕ್ತಿಕವಾಗಿ ನನ್ನಷ್ಟಕ್ಕೆ ನಾನೇ ಸ್ವಂತ ಜವಾಬ್ದಾರಿ ತಲೆ ಮೇಲೆ ಹಾಕ್ಕೊಂಡು ಕೆಲಸಗಳು ಮಾಡಿದ್ದೀನಿ. ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ನಾನು ಪಡೆದು ಎಲ್ಲ ಜವಾಬ್ದಾರಿಗಳು ನ್ಯಾಯ ಸಿಗೋ ಥರ ಕೆಲಸ ಮಾಡಿದ್ದೀನಿ. ಎಲ್ಲರ ಜೊತೆನೂ ಎಲ್ಲರಿಗೂ ಸಹಕಾರ ಕೊಟ್ಟು ಪಕ್ಷದ ಏಳಿಗೆಗಾಗಿ ದುಡಿದಿದ್ದೀನಿ. ಸುಮಾರು ನಲವತ್ತೈದು ವರ್ಷಗಳ ನಂತರ ನನಗೆ ನನ್ನ ಸ್ವಂತ ಜವಾಬ್ದಾರಿಗಳನ್ನ ಸ್ವಲ್ಪ ನೋಡ್ಕೋಬೇಕು ಅಂತ ಅನಿಸಿ, ನನಗೆ ಸ್ವಲ್ಪ ಅವಶ್ಯಕತೆ ಇರೋದರಿಂದ ಈ ಪಕ್ಷದ ಜವಾಬ್ದಾರಿಯನ್ನು ಬಿಟ್ಟು ನನ್ನ ಸ್ವಂತ ಕೆಲಸಗಳನ್ನ ನೋಡ್ಕೋಬೇಕು ಅಂತ ಹೇಳಿ ಇವತ್ತು ಈ ರಾಜೀನಾಮೆ ಪ್ರಕಟಿಸ್ತಾ ಇದ್ದೀನಿ. ಇಂದಿನಿಂದ ಮುಂದಕ್ಕೆ ಪಕ್ಷಕ್ಕೆ ಕೆಲಸ ಮಾಡ್ತೀನಿ. ಪಕ್ಷದ ಅವಶ್ಯಕತೆಗಳನ್ನ ಇದ್ದಾಗೆಲ್ಲ ನಾನು ಸ್ವಂತ ಸ್ವಪ್ರೇರಣೆಯಿಂದ ದುಡಿದು ಪಕ್ಷ ಸಂಘಟನೆ ಆಗಲು ಏನು ಬೇಕೋ ಅದು ಶ್ರಮ ಪಡ್ತೀನಿ ಮುಂದಕ್ಕೆ ಕೂಡ ಅಂತ ಹೇಳಿ ತಿಳಿಸಿ ನಾನು ಒಂದು ಜವಾಬ್ದಾರಿಯನ್ನು ಜವಾಬ್ದಾರಿನ ನಿಯುಕ್ತಿ ಆಗಬೇಕು ಅಂತೇಳಿ ನಾನು ಈ ಪತ್ರಿಕಾ ಪ್ರಕಟಣೆ ಮುಖಾಂತರ ತಿಳಿಸ್ತಾ ಇದ್ದೇನೆ.
ಮುಂದೆ ಯಾವ ಪಕ್ಷಕ್ಕೆ ಹೋಗ್ತೀರಾ?
ಮುಂದಕ್ಕೆ ನಾನು ಯಾವ ಪಕ್ಷ ಹೋಗುವಂಥದ್ದೇನಿಲ್ಲ. ಒಂದು ಸಮಯ ಏನಾದ್ರು ಬದಲಾವಣೆಗಳು ಅವಶ್ಯಕತೆಗಳು ಇದ್ದಾಗ ಹಿಂದೂ ಪರ ಸಂಘಟನೆ ಯಾವುದೇ ಇದ್ದರೂ, ಯಾವುದೇ ಪಕ್ಷ ಇದ್ದರೂ ಬಿ ಜೆ ಪಿಗೆ ಆಲ್ಟರ್ನೇಟಿವ್ ಆಗಿ ದೇಶದ ಪರವಾಗಿ ಧರ್ಮದ ಪರವಾಗಿ ನಿಂತ್ಕೊಳ್ಳುವಂಥ ಪಕ್ಷ ಇದ್ದರೆ ಅದಕ್ಕೆ ಸಹಕಾರ ಕೊಡಬೇಕಂತ ಪರಿಸ್ಥಿತಿ ಬಂದರೆ ಖಂಡಿತ ನಾನು ಸಹಕಾರ ನೀಡ್ತೀನಿ.
ಆದರೆ ಈಗ ರಾಜೀನಾಮೆ ಕೊಡಲು ಕಾರಣ ಏನು?
ವೈಯಕ್ತಿಕ ಕಾರಣಗಳು.
ಅಲ್ಲ, ಏನು ಜೆ ಡಿ ಎಸ್ ಮೈತ್ರಿಯಿಂದ ಏನಾರ?
ಅಲ್ಲ, ಯತ್ನಾಳ್ ಬಿದ್ರೆ ಏನು ಮಾಡ್ತೀರಾ?
ಇಲ್ಲ, ಏನಾಗುತ್ತೆ ಅಂತ ಹೇಳಿದ್ರೆ ಕಾಲಕ್ರಮೇಣ ನಡೀತಾ ನಡೀತಾ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು ಬರ್ತಾ ಇರುತ್ತೆ. ಇದುವರೆಗೂ ನಾವು ಪಕ್ಷದಲ್ಲಿ ಪಕ್ಷಕ್ಕೋಸ್ಕರ ದುಡಿದಿದ್ವಿ. ಈ ನಡುವೆ ಇತ್ತೀಚೆಗೆ ಯಾಕೋ ಸ್ವಲ್ಪ ಪಕ್ಷದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಾಣಿಸ್ತಾ ಇದೆ. ಪಕ್ಷ ಬಿಟ್ಟು ಪ್ರಚಾರಕ್ಕೆ ಒತ್ತು ಕೊಡುವಂಥ ಕೆಲವು ಕಾರ್ಯಕ್ರಮಗಳು ಅಂಥದ್ದೆಲ್ಲ ನಡೆಯೋದ್ರಿಂದ ನಾವು ಪಕ್ಷಕ್ಕೆ ಒತ್ತು ಕೊಡುವಂಥದ್ದು, ಪಕ್ಷ ಬೆಳವಣಿಗೆ ಮಾಡಲಿಕ್ಕೆ ಸ್ವಲ್ಪ ಇಲ್ಲಿ ಅಡಚಣೆಗಳು ಬರ್ತಾಯಿದೆ. ಇವೆಲ್ಲ ನೋಡಿಕೊಂಡು ನನ್ನ ವೈಯಕ್ತಿಕ ಕಾರಣಗಳು ಸೇರಿ ನನ್ನ ವೈಯಕ್ತಿಕ ಜವಾಬ್ದಾರಿಗಳಿಗೆ ಹೆಚ್ಚಿಗೆ ಒತ್ತು ಕೊಡಬೇಕು ಅನ್ನೋ ಒಂದು ನಿರ್ಧಾರ ತೆಗೆದುಕೊಂಡು ಈ ರಾಜೀನಾಮೆ ಪ್ರಕಟಣೆ ಮಾಡಿದೆ.
ಬಸವನಗೌಡ ಪಾಟೀಲ್ ಯತ್ನಾಳ್ ಪಾರ್ಟಿಗೆ ಏನೋ ಸೇರ್ಪಡೆ ಆಗ್ತಾರೆ.
ಅವ್ರು ಕಟ್ಟಿದ್ರೆ ಹೋಗ್ತೀರಾ?
ಆ, ಇಲ್ಲ, ನೋಡೋಣ, ಆ ಸಂದರ್ಭ ನೋಡ್ಕೊಂಡು ಖಂಡಿತ ಯೋಚನೆ ಮಾಡ್ತೀನಿ.
ಜೆ ಡಿ ಎಸ್ ಮೈತ್ರಿ ಆದಾಗಿಂದ ಏನೋ ಒಂಥರ ಬಿ ಜೆ ಪಿ ಮಂಕಾಗಿದೆ. ನಮ್ಮ ಮುಳಬಾಗಲಲ್ಲಿ ಚಟುವಟಿಕೆ ಕಮ್ಮಿ ಆಗಿಬಿಟ್ಟಿದೆ. ಅದು ಅದೇನೇನೋ ಕಾರಣ ಇದೆ ಇದೆಯಾ?
ಅದಕ್ಕೆ ಮೊದಲೇ
ಅದು ಒಂದು ಕಾರಣ. ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಮೈತ್ರಿ ಆದಾಗಿಂದ ನಾವು ಮೈತ್ರಿ ಆದಾಗಿಂದ ಪಕ್ಷದಲ್ಲಿ ಆ, ಅವ್ರ ಜ ಅವರೊಟ್ಟಿಗೆ ಏನು ಜವಾಬ್ದಾರಿ ಹಂಚ್ತಾ ಇಲ್ಲ. ನಾವು ಮಾಡೋ ಕೆಲಸಗಳಿಗೆ ಕಾರ್ಯಕರ್ತರು ನಿರುತ್ಸಾಹ ಹೊಂದ್ತಾ ಇದ್ದಾರೆ. ಪಕ್ಷದಲ್ಲಿ ಎಷ್ಟು ಸಲ ಎಚ್ಚರಿಕೆ ಮಾಡಿದ್ರು ಕೂಡ ಯಾರು ಜವಾಬ್ದಾರಿ ತಗೊಂಡು ಅವರಿಂದ ಮೈತ್ರಿಗೊಳಿಸ್ತಾ ಇಲ್ಲ. ಉದಾಹರಣೆಗೆ ನಮ್ಮ ಎಂ ಪಿ ಎಲೆಕ್ಷನಲ್ಲಿ ಜೆ ಡಿ ಎಸ್ಗಿಂತ ಜಾಸ್ತಿ ದುಡಿದಿದ್ದು, ಕೆಲಸ ಮಾಡಿದ್ದು, ಬೂತ್ ಲೆವೆಲ್ವರೆಗೂ ದುಡಿದಿದ್ದು, ಎಲ್ಲ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ. ಬೂತ್ ಬೂತ್ಗೂ ಪಾಂಪ್ಲೆಟ್ ಕೊಟ್ಟಿದ್ದು, ಪ್ರಚಾರ ಮಾಡಿದ್ದು, ಎಲ್ಲ ತಿರುಗಿದ್ದು, ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸ್ಕೊಟ್ಟಿದ್ದು, ರ್ಯಾಲಿಗಳಲ್ಲಿ ಭಾಗವಹಿಸಿದ್ದು, ಮನೆ ಮನೆಗೂ ಪ್ರಚಾರ ಕೊಟ್ಟು, ಪಾಂಪ್ಲೆಟ್ಗಳು ಕೊಟ್ಟು ಪ್ರಚಾರ ಮಾಡಿದ್ದು ದ- ಬ- ದಳದವ್ರಿಗಿಂತ ಜಾಸ್ತಿ ಬಿ ಜೆ ಪಿನವರೇ. ಜಾಸ್ತಿ ಏನು ಬಂತು, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಮನಸಾ ವಾಚ ಕರ್ಮಣ ಇಡೀ ತಾಲೂಕು ಪ್ರತಿ ಬೂತ್ನಲ್ಲೂ ಕೆಲಸ ಮಾಡಿದ್ದಾರೆ. ಆದರೆ ಗೆದ್ದರ ಮೇಲೆ ಎಂ ಪಿ ಆದವರು ಏನೂ ಕೇರೆ ಮಾಡಿಲ್ಲ ಬಿ ಜೆ ಪಿಯವ್ರನ್ನ. ಭಾರತೀಯ ಜನತಾ ಪಕ್ಷದವರು ಅವ್ರಿಗೇನು ಇನ್ಸ್ಟ್ರಕ್ಷನ್ಸು ಕೊಡಲಿಲ್ಲ, ಅವ್ರಿಗೇನು ಇದು ಮಾಡೋಕ್ಕೆ ಹೋಗಿಲ್ಲ. ಅದರಿಂದ ಸುಮಾರು ಜನ ಕಾರ್ಯಕರ್ತರು ಮನಸ್ಸೋತಿದ್ದಾರೆ. ಅವ್ರನ್ನೆಲ್ಲ ಸಂಘಟನೆ ಮಾಡಿ ಮತ್ತೆ ಅವರ ಚೈತನ್ಯ ತುಂಬಿಸಿ ಮತ್ತೆ ಪಕ್ಷಕ್ಕೆ ಕರ್ಕೊಂಬಂದು ಕೆಲಸ ಮಾಡೋದು ತುಂಬ ಕಷ್ಟವಾಗಿರ್ತಕ್ಕಂಥ ಸಂಗತಿ. ಆದರೆ ಕಷ್ಟಪಟ್ಟರು ಕೂಡ ಫಲ ಸಿಗುತ್ತೆ. ಆದರೆ ನನ್ನ ವೈಯಕ್ತಿಕ ಕಾರಣಗಳಿಂದ ಹೆಚ್ಚಿಗೆ ಆ, ತೊಡಗಿಸ್ಕೊಳ್ಳಿಕ್ಕೂ ಸಾಧ್ಯವಿಲ್ಲ. ನಾನು ಈ ಜವಾಬ್ದಾರಿಯಿಂದ
ನಿಮ್ದು ಸಂಘಟನೆ ಇಲ್ಲ, ಅದಕ್ಕೋಸ್ಕರ ಅವ್ರು ಜೆ ಡಿ ಎಸ್ ಅವರು ನಿಮ್ಮನ್ನು ಕಡೆಗಣಿಸಿರ್ಬೋದು. ಎಲ್ಲಿದೆಪ್ಪ ಸಂಘಟನೆ? ನಿಮ್ ಸಾಧನೆ ಇರ್ಬೇಕಲ್ಲ. ಒಂದು ಮಾರ್ಕ್ಸ್ ಕಾರ್ಡ್ ತಗೊಂಡಾಗ ನಿಮ್ ಸಾಧನೆ ಎಲ್ಲ ಕಡೆನೂ ನಿಮ್ದು ಯಾವುದೇ ಮತಗಟ್ಟೆಯಲ್ಲೂ ಜೀರೋ ಬರ್ತಾ ಇತ್ತು. ಇಲ್ಲ ಒಂದು ಐದು ಮಾರ್ಕ್ಸ್, ಆರು ಮಾರ್ಕ್ಸ್, ಪಾಸಿಂಗ್ ಮಾರ್ಕ್ಸ್ ಇರ್ಲಿಲ್ಲ. ಅದಕ್ಕೆ ಫೈಲ್ ಕ್ಯಾಂಡಿಡೇಟ್ ಅಂತ ಬಿಟ್ಟು ಅವರು ನಿಮ್ಮನ್ನ ಒಂದು ಕಡೆಗಣಿಸಿರ್ಬೋದು. ಅದಕ್ಕೆ ನೀವು ಜೆ ಡಿ ಎಸ್ ಪಕ್ಷನ ದೂರಿಸೋದು ಎಷ್ಟು ಮಾತ್ರ ಸರಿ?
ಇರ್ಬೋದು. ನಿಮ್ಮ ಪ್ರಕಾರ, ನಿಮ್ಮ ದೃಷ್ಟಿಯಲ್ಲಿ ನೋಡೋಂಗಿದ್ರೆ, ಕಡೆಗಣಿಸಿದಂಥ ಪರಿಸ್ಥಿತಿನೇ ಬಂದಿದ್ರೆ, ಇಲ್ಲಿ ತುಂಬ ವೀಕ್ ಆಗಿಬಿಟ್ಟು ಸಂಘಟನೆ ಇಲ್ಲದೇ ಇದ್ದರೆ, ಪ್ರತಿ ಬೂತಲ್ಲಿ ಕೆಲಸ ಮಾಡಿದವ್ರು ಯಾರು? ಪ್ರಚಾರ ಮಾಡಿದ ಅಲ್ಲಲ್ಲ ಅಲ್ಲ, ಮಾರ್ಕ್ಸ್ ಕಾರ್ಡ್ಗೂ ಇದಕ್ಕೂ ತಮ್ಮ ಮನ್ ಜನರ ಜನರ ಮನಸ್ತತ್ವ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ, ಒಂದು ಮೈಂಡ್ ಸೆಟ್.
ಇಲ್ಲಲ್ಲ.
ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಏನು ಮಾಡಿದೆ? ಅಲ್ಲ, ಹೇಳ್ತೀನಿ ಕೇಳಿ. ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಏನು ಮಾಡಿದೆ ಅಂತ ಹೇಳಿದ್ರೆ, ಗೆಲ್ಲೋನಿಗೆ ಮೋಟ ಆಗಬೇಕು, ಗೆಲ್ಲೋ ಕುದುರೆಗೆ ಬಾಲ, ಗೆಲ್ಲೋ ಕುದುರೆ ಬಾಲಕ್ಕೆ ಹಗ್ಗ ಕಟ್ಟಬೇಕು, ಈ ಥರ ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಮಾಡಿಬಿಟ್ಟಿದೆ. ಸಾಮಾನ್ಯ ಜನರು ನಾವು ದೂಷಣೆ ಮಾಡೋಂಥದ್ದಿಲ್ಲ. ಪ್ರತಿ ಹಂತದಲ್ಲೂ ಸಾಮಾನ್ಯ ಜನ ತಪ್ಪು ಮಾಡ್ತಾರೆ ಅಂತ ಹೇಳಿದ್ರೆ, ರಾಜಕಾರಣಿಗಳು, ಅಧಿಕಾರಿಗಳು, ಆ ಶಾಸನ ಮಾಡುವಂಥ ಜವಾಬ್ದಾರಿ ಇರ್ತಕ್ಕಂಥವ್ರು ಒಂದು ಮೈಂಡ್ಸೆಟ್ ಕ್ರಿಯೇಟ್ ಮಾಡ್ತಾರೆ. ಆ ಮೈಂಡ್ಸೆಟ್ ಕ್ರಿಯೇಟ್ ಮಾಡ್ತಾರೋ ಜನ ನಡೀತಾ ಇರ್ತಾರೆ. ಯಾವಾಗ ರಿವೋಲ್ಟ್ ಆದಾಗ, ತುಂಬ ಹೆಚ್ಚು ಹೆಚ್ಚು ಕಡಿಮೆ ಆಗಿಬಿಟ್ಟಾಗ, ಬೇರೆ ಬೇರೆ ದೇಶಗಳಲ್ಲಿ ನೋಡ್ತೀರ, ಆ ರೀತಿ ರಿವೋಲ್ಟ್ ಆದಾಗ ಅವ್ರು ರಿವೋಲ್ಟ್ ಆಗ್ತಾರೆ. ಜನರಿಗೆ ಬಿ ಜೆ ಪಿ ಬಗ್ಗೆ ಒಲವಿಲ್ಲದೆ ಇದ್ದರೆ ಎಂ ಪಿ ಎಲೆಕ್ಷನಲ್ಲಿ B J P vote ಹಾಕ್ತಾ ಇರಲಿಲ್ಲ. ಎಂ ಪಿ ಅಲ್ಲ, ಪಕ್ಷದ ಸಾಧನೆ ಇಲ್ಲದೆ ಇಲ್ಲ.
ಇಲ್ಲ ಅಂತ ಅದನ್ನೇ ಅಸೆಂಬ್ಲಿಲಿ ಯಾಕೆ ಬರೋದಿಲ್ಲ?
ಪಕ್ಷದ ಸಾಧನೆ ಯಾಕೆ ಯಾಕೆ ಬರ್ ಯಾಕೆ ಬರೋದಿಲ್ಲ ಅಂದರೆ, ಅಸೆಂಬ್ಲಿ ಎಲೆಕ್ಷನಲ್ಲಿ ಜಾತಿ ದೊಡ್ಡ ಪಾತ್ರ ತಗೊಳುತ್ತೆ, ರಾಷ್ಟ್ರೀಯ ಎಲೆಕ್ಷನಲ್ಲಿ ರಾಷ್ಟ್ರೀಯತೆ ಪಾತ್ರ ತಗೊಳುತ್ತೆ.
ನಿಮ್ ಟರ್ಮಿಗೆ ಬರಲ್ಲ ಅಸೆಂಬ್ಲಿ.
ರಾಷ್ಟ್ರಕ್ಕಾಗಿ ದೇಶಕ್ಕಾಗಿ ದುಡಿಯುವಂಥವ್ರು ರಾಷ್ಟ್ರದಲ್ಲಿದ್ದಾರೆ, ಆವಾಗ ಅದನ್ನು ಗುರುತಿಸ್ತಾರೆ. ಇಲ್ಲಿ ಲೋಕಲ್ ಇಲ್ಲಿ ಲೋಕಲಲ್ಲಿ ಜಾತಿ ಪಾತ್ರ ಜಾಸ್ತಿ ಇದೆ.
ಜಾತಿ ಅಂದ್ರೆ
ಈಗ ಎಮ್ ಎ
ಜಾತಿ ಅಂದ್ರೆ ಕ್ಯಾಂಡಿಡೇಟ್ಗಳೆಲ್ಲ ಜಾತಿ ಒಂದೇ ಜಾತಿ ಅವರಲ್ಲಿ ನಿಲ್ಲೋದು. ನೀವು ಯಾವ ಜಾತಿಗೆ ಎಲ್ಲ ಮೂರು ಪಾರ್ಟಿಲಿ ಒಂದೇ ಜಾತಿ ಅವ್ರು ನಿಂತಿದ್ದು, ನೀವು ಜಾತಿ ತಗೊಂಡೋದ್ರು ಬರ್ಬೇಕಾಗಿತ್ತಲ್ಲ.
ಪಾ
ನೀವು
ಮೂರು ಪಾರ್ಟಿ ಒಂದೇ ಜಾತಿಯಲ್ಲಿ ನಿಂತರೂ ಕೂಡ ಒಂದೊಂದು ಪಕ್ಷ ಒಂದೊಂದು ಜಾತಿಗೆ ಸೀಮಿತವಾಗಿದೆ. ಉದಾಹರಣೆಗೆ ಕಾಂಗ್ರೆಸ್ ಇದೆ, ಮೈನಾರಿಟಿ ಫೇವರ್ ಇದೆ. ದಳ ಇದೆ, ಅದು ಗೌಡ್ರ ಫೇವರ್ ಇದೆ. ಬಿ ಜೆ ಪಿ ಇದೆ, ಹಿಂದೂ ಫೇವರ್ ಅಂತ ಹೇಳುತ್ತೆ. ಯಾವಾಗ ಜಾತಿ ತೋರಿಸ್ತೀವೋ ಜಾತಿ ಒಲವೇ ಜಾಸ್ತಿ ಬರುತ್ತೆ. ಅದು ಮನುಷ್ಯನ ಸಹಜ ಗುಣ. ಆ ಒಂದು ಮನಸ್ತತ್ವ ಬದಲಾವಣೆ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಸಾಧ್ಯನೇ.
ಹಿಂದೂಗಳ ಸಂಖ್ಯೆ ಕಮ್ಮಿ ಇದೆ ಅಲ್ಲ ಅಲ್ಲಿಗೆ, ಹಿಂದೂಗಳ ಸಂಖ್ಯೆ ಕಮ್ಮಿ ಇದೆ.
ಹಿಂದೂಗಳು ಹಿಂದೂಗಳು ಅಂತ ತಗೊಳ್ಳೋದಿಲ್ಲ. ಹಿಂದೂಗಳೇ ಗೌಡರು, ಬಲ್ದಿಗರು, ಶಾಸ್ತ್ರರು, ಇನ್ನೊಂದು ಲಿಂಗಾಯತರು ಎಲ್ಲ ಬರೋದು.
ಬೇರೆ ಅದರ್ಸ್ ಇರ್ತಾರಲ್ಲ.
ಯಾವಾಗ
ಇವಾಗ ಎರಡು ಕ್ಯಾಸ್ಟ್ ತೆಗೆದ್ರೆ ಉಳಿದ ಕ್ಯಾಸ್ಟ್ ಎಲ್ಲಿ ಹೋಗುತ್ತೆ?
ಇವಾಗ
ಎರಡು ಕ್ಯಾಸ್ಟ್ ತೆಗೆದ್ಬಿಡೋಣ, ಸೈಡ್ ಇಡೋಣ ನಿಮ್ಮ ನಿಮ್ಮ ದೃಷ್ಟಿಯಲ್ಲಿ.
ಯಾ ಒಂದು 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 ವಿಚಾರ ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ ಹೇಳೋದು ಕೇಳ.
ಇನ್ನು ಉಳಿದ ಕ್ಯಾಸ್ಟ್ ಎಲ್ಲಿ ಹೋಗ್ತು, ಎಲ್ಲಿ ಹೋಯ್ತು ಓಟು?
ಒಂದು ವಿಚಾರ ಬಂದಾಗ ಫಸ್ಟು ತಮ್ಮ ವೈಯಕ್ತಿಕ ನೋಡ್ತಾರೆ. ಈಗ ನೀವು ವಿಮಾನದಲ್ಲಿ ಹೋಗ್ಬೇಕಾದ್ರೆ ಸೇಫ್ಟಿ ಇದು ಹೇಳ್ತಾರೆ, ಮೆಜರ್ಸ್ ಹೇಳ್ತಾರೆ. ಏನು ಹೇಳ್ತಾರೆ? ಫಸ್ಟು ನೀವು ಸೇಫ್ಟಿ ತಗೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಕೊಡಿ ಅಂತ ಹೇಳ್ತಾರೆ. ಆ ರೀತಿ ಒಂದು ಸಮುದಾಯದ ಬಂದಾಗ, ಹಿಂದೂ ಅಂತ ಬಂದಾಗ, ಜಾತಿ ಅಂತ ಬಂದಾಗ ಮೊದಲು ಪ್ರಯತ್ನ ಜಾತಿ ಕೊಡ್ತಾರೆ. ಈಗ ಸಾಮಾನ್ಯವಾಗಿ ಜನ ಏನು ಮಾಡ್ತಾರೆ, ಓಟ್ ಹಾಕ್ಬೇಕಾದ್ರೆ ನಾನು ನಾನಾದರೆ ನಮ್ಮ ಮನೆಯವರು, ನಮ್ಮ ಸುಡ್ಡ ನೆಂಟರು, ಆ ಮತ್ತು ನಮ್ಮ ಪಾಳಿದವರು, ಆಮೇಲೆ ನಮ್ಮ ಜಾತಿಯವರು, ನಮ್ಮ ಆ ರೀತಿ ಹೋಗ್ತಾ ಹೋಗ್ತಾ ಆ ಥರ ಪ್ರಯಾರಿಟಿ ಬಂದ ಆ ರೀತಿ ಪ್ರಯಾರಿಟಿ ಬಂದಾಗ ನಮ್ಮಲ್ಲಿ ಕರ್ನಾಟಕದಲ್ಲಿ ಅಥವಾ ನಮ್ಮ ಪ್ರಾಂತ್ಯದಲ್ಲಿ, ಎಸ್ಪೆಷಲಿ ಕರ್ನಾಟಕ ಅಂತ ಹೇಳೋಕ್ಕಲ್ಲ, ಕೋಲಾರ ಜಿಲ್ಲೆಯಲ್ಲಿ ಮುಳುಬಾಗಲಿನಲ್ಲಿ ಸ್ವಲ್ಪ ಗೌಡ್ರ ಪ್ರಾಬಲ್ಯ ಜಾಸ್ತಿ ಇದೆ.
ನೀವ್ಯಾಕೆ ಅದನ್ನು ಇದು ಮಾಡಿ
ಗೌಡ್ರ ಪಕ್ಷ ಅಂತ ಗುರುತಿಸ್ಕೊಂಡ್ರು ಜೆ ಡಿ ಎಸ್ಗೆ ಸ್ವಲ್ಪ ಹೆಚ್ಚಿಗೆ ಮತ ಸಿಗ
ಅದು ಮೊನ್ನೆ ಅದು ಗೆದ್ದಿರೋದು ಮೊನ್ನೆ ಒಂದು ಇಪ್ಪತ್ತು ಇಪ್ಪತ್ತು ವರ್ಷದಿಂದ first
ಹೆಚ್ಚಿಗೆ M L A election M L A ಎಲೆಕ್ಷನಲ್ಲಿ ಹೆಚ್ಚಿಗೆ ಮತ ಅವ್ರಿಗೆ ಸಿಗುತ್ತೆ. ಆದರೆ ಅದೇ ಗೌಡರು ರಾಷ್ಟ್ರೀಯತೆ ಬಂದಾಗ, ರಾಷ್ಟ್ರದ ಎಲೆಕ್ಷನ್ ಬಂದಾಗ, ಎಂ ಪಿ ಎಲೆಕ್ಷನ್ ಬಂದಾಗ ಅಂಥ ಗೌಡ್ರುಗಳು ಎಲ್ಲರೂ ಬಿ ಜೆ ಪಿನೇ ಸಪೋರ್ಟ್ ಮಾಡ್ತಾರೆ, ಬಿ ಬಿ ಪರವಾನೇ ಇರ್ತಾರೆ.
ಸೆಕೆಂಡ್
ಯಾಕೆಂದರೆ ಅಲ್ಲಿ ರಾಷ್ಟ್ರೀಯತೆ ಇಂಪಾರ್ಟೆಂಟು, ಇಲ್ಲಿ ಲೋಕಲಲ್ಲಿ ಅವ್ರ ಕಮ್ಯುನಿಟಿ ಇಂಪಾರ್ಟೆಂಟ್ ಅಂತ ಕೊಡ್ತಾ ಇದ್ದಾರೆ. ಅದ್ರಲ್ಲಿ ತಪ್ಪೇನಿಲ್ಲ. ಆ ಮನಸ್ತತ್ವ ಸುಮಾರು ಎಪ್ಪತ್ತು ವರ್ಷಗಳಿಂದ ಎಂಬತ್ತು ವರ್ಷ, ಸುಮಾರು ಸಾವಿರ ವರ್ಷಗಳಿಂದ ಬಂದಿದೆ. ಅದನ್ನು ನಿಧಾನವಾಗಿ ಅದು ರಾಷ್ಟ್ರೀಯತೆ ಬಗ್ಗೆ ಬದಲಾವಣೆ ಆಗಬೇಕು. ಒಂದೇ ದಿನದಲ್ಲಿ ಆಗುವಂಥ ಕೆಲಸ ಅಲ್ಲ ಅದು. ಅದಕ್ಕೆ ತಕ್ಕನಂಗೆ ಮಾಡ್ತಾರೆ.
ಪಕ್ಷ ಇರುತ್ತ
ಅದಲ್ಲದೆ ಎಲೆಕ್ಷನ್ನಲ್ಲಿ ನಾನಾ ಚಟುವಟಿಕೆಗಳು ನಡೆಯುತ್ತೆ. ಅದು ನಿಮ್ಗೆ ಗೊತ್ತಿರೋ, ನಾವು ಹೇಳೋಂಥದ್ದಿಲ್ಲ.
ಅಲ್ಲ, ಅದರಲ್ಲಿ ವಿಫಲತೆ ಬಿಜೆಪಿ ಕಂಡಿದೆ.
ಅಲ್ಲಲ್ಲ, ಹಣ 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 ಯಾರು ತರ್ತಾರೋ, ಹೆಚ್ಚಿಗೆ ಹಣ ಯಾರು ತರ್ತಾರೋ ಆ ಥರ ಇಲ್ಲ ಇಲ್ಲ ನಾವು ಆ ಥರ ಇಲ್ಲ.
ಅಲ್ಲಿ ನೀವು ಎಡವಿದ್ರಿ ಕ್ಯಾಂಡಿಡೇಟ್ ಮಾಡುವಾಗ ಎಡವಿದ್ರ? ನೀವು ಟಿಕೆಟ್ ಕೊಡೋದು ಹಣ ಇದ್ದವ್ರಿಗೆ, ನೀವು ಕೂಡ ಹೊರಗಿನವ್ರು
ನಾವು ಸಿದ್ಧಾಂತ ನೋಡ್ಕೊಡ್ತೀವಿ. ಬಿ ಜೆ ಪಿನಲ್ಲಿ ಹಣ ಯಾರು ಕೊಡೋಂಗಿದ್ರೆ ಹಣ ಯಾರು ಕರ್ಕೊಂಬಂದು ನಮ್ಮ ಪಕ್ಷದಲ್ಲಿ ಕೊಡ್ತಾಯಿದ್ರು. ಹಣ ಇರೋರು ನೋಡೋದಿಲ್ಲ, ಸಿದ್ಧಾಂತನ ನೋಡ್ತೀವಿ. ಸಿದ್ಧಾಂತದ ನಂತರ ಹಣ ನೋಡ್ತೀವಿ. ಹೆಚ್ಚಿಗೆ ಹಣ ಅನ್ಸ್ ಅನ್ಸೋದಿಲ್ಲ. ನಾವು ಇದುವರೆಗೂ ನಾನು ಜವಾಬ್ದಾರಿ ತೊಗೊಂಡು ಸುಮಾರು ನಾಲ್ಕೈದು ಎಲೆಕ್ಷನ್ ಫೇಸ್ ಮಾಡಿದ್ದೀನಿ.
ನಿಮ್ ಕಾರ್ಯಕರ್ತರಿಗೆ ದುಡ್ಡಿಲ್ಲ ಅಂತಾರೆ.
ಸರ್ಕಾರ ಅಲ್ಲ, ಹೇಳ್ತೀನಿ ಕೇಳಿ, ನಾನು ಸರ್ ನಾನು ಸುಮಾರು ನಾಲ್ಕೈದು ಎಲೆಕ್ಷನ್ ಫೇಸ್ ಮಾಡಿದ್ದೇನೆ. ಅದಕ್ಕೆ ನಾನು ಸಂಪೂರ್ಣ ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದ್ದೇನೆ. ಸರ್ಕಾರ ಏನು ಮಿತಿ ನೀಡಿರುತ್ತೋ ಆ ಮಿತಿ ಒಳಗೇನೆ ಎಲೆಕ್ಷನ್ ಮಾಡಿದ್ದು. ಇದುವರೆಗೂ ಆ ಮಿತಿ ಮೀರಿ ಮಾಡಿಲ್ಲ, ಎಲ್ಲೂ ಕಳ್ತನ ಮಾಡಿಲ್ಲ, ಎಲ್ಲೂ ಮೋಸ ಮಾಡಿಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಎಲ್ಲೋ ಒಂದು ಕಡೆ ಆದರೆ ನಮ್ಗೆ ಗೊತ್ತಿಲ್ಲ, ಬಟ್ ನಮ್ಮ ಪ್ರಾಂತದಲ್ಲಿ, ನಮ್ಮ ತಾಲೂಕಲ್ಲಿ ಅದಕ್ಕೆ ಅವಕಾಶ ಕೊಟ್ಟಿಲ್ಲ.
ಇಲ್ಲಿ ಶ್ರೀನಿವಾಸಪುರ ಅಲ್ಲ, ನಿಮ್ದು ಎಲ್ಲಿ?
ಅದು ಇಲ್ಲ, ಮುಳಬಾಗಿಲು ತಾಲೂಕಲ್ಲೇ ಮುಳಬಾಗಿಲು ತಾಲೂಕಲ್ಲೇ ಮುಳಬ ಮುಳಬಾಗಿಲು ತಾಲೂಕಲ್ಲೇ ನಮ್ಮ ಕೊತ್ತೂರು ಮಂಜಣ್ಣ ನಿಂತಿದ್ರಾಗ ದೇವಸ್ಥಾನಗಳಿಗೆ ಅಂತ ಕೊಟ್ಟರು, ಗುಡಿಗಳಿಗೆ ಅಂತ ಕೊಟ್ಟರು, ಊರೂರಿಗೆ ಕೊಟ್ಟರು, ಗಾಡಿಗಳು ಕೊಟ್ಟರು, ಬಸ್ಗಳು ಕೊಟ್ಟರು, ಕಾರ್ಗಳು ಕೊಟ್ಟರು, ದೇವಸ್ಥಾನ ಅಲ್ಲಿ ವಿಪರೀತ ದುಡ್ಡು ಕೊಟ್ಟು ಜನ ಹೊಲ್ಸ್ಕೊಂಡಿದ್ರು.
ಆಂಧ್ರ, ಶ್ರೀನಿವಾಸಪುರ, ಮುಳಬಾಗಿಲು.
ನಾವು ಬರೀ ಸಿದ್ಧಾಂತ ಹೇಳಿ ಜನ ಹೊಲ್ಸ್ಕೊಂಡ್ರೆ ಎಲೆಕ್ಷನಲ್ಲಿ ದುಡ್ಡು ಕೊಡೋದ್ರೆ ಕೆಲಸ ಆಗ್ತಾ ಇಲ್ಲ. ಇವತ್ತಿನ ಮಟ್ಟಕ್ಕೆ ಆ ಮಟ್ಟಕ್ಕೆ ಕಾಂಗ್ರೆಸ್ ಕೆಡಿಸ್ಬಿಟ್ಟಿದೆ ಜನರ ಮನಸ್ತತ್ವನ. ಅದನ್ನು ಸರಿ ಮಾಡೋವಂಥ ಪ್ರಯತ್ನ ಮಾಡ್ಕೊಂಡು ಸಂಘಟನೆ ಬೆಳಿಬೇಕು. ಸಂಘಟನೆ ಬೆಳೆಸೋದಕ್ಕೆ ಒತ್ತು ಕೊಡೋದಕ್ಕೆ ಅಷ್ಟೊಂದು ಪ್ರ ಸಾಥ್ ಕೊಡ್ತಾ ಇಲ್ಲ, ಬರೀ ಪ್ರಚಾರಕ್ಕೆ ಸಾಥ್ ಕೊಡ್ತಾ ಇಲ್ಲ. ಅದು ಒಂದು ವೈಯಕ್ತಿಕ ಕಾರಣ ಹೇಳಿದ್ದೀನಿ ನಾನು. ಅದರಿಂದ ನಾನು ಸ್ವಲ್ಪ ಮನಸ್ಸತ್ತು ನನ್ನ ಸ್ವಂತ ಪ ಪ್ರಯಾರಿಟಿಗೆ ಸ್ವಲ್ಪ ಹೆಚ್ಚಿಗೆ ಒತ್ತು ಕೊಡೋಣ ಅನ್ನೋ ದೃಷ್ಟಿಯಿಂದ ನಾನು ರಾಜೀನಾಮೆ ಕೊಟ್ಟಿದ್ದೆ.
ಹೌದು.